ನಮಸ್ತೆ, ನಾನು ನಿಮ್ಮ ಪುರುಷೋತ್ತಮ. ದಾಸ ಸಾಹಿತ್ಯದಲ್ಲಿ ಶ್ರೇಷ್ಠರಾದ ಪುರಂದರದಾಸರು ದಾಸ ಕೊಡುಗೆ ಅಪರೂಪವಾದದ್ದು. ಹಾಗೆ ಮರೆಯಬೇಡ ಮನವೇ ನೀನು ಹರಿಯ ಚರಣವ ಎಂಬ ಭಕ್ತಿಗೀತೆ ಪುರಂದರದಾಸರ ರಚನೆಯ ನೆನಪಾಗಿ. ಮರೆಯಬೇಡ ಮನವೇ ನೀನು ಹರಿಯ ಚರಣವ, ಮರೆಯಬೇಡ ಮನವೇ ನೀನು ಹರಿಯ ಚರಣವ. ಅರುಣ ಕಿರಣ ಚರಣ ಶರಣ ಪಾತಕ ಪಾವನ, ಮರೆಯಬೇಡ ಮನವೇ ನೀನು ಹರಿಯ ಚರಣವ. ಅರುಣ ಕಿರಣ ಚರಣ ಶರಣ ಪಾತಕ ಪಾವನ, ಮರೆಯಬೇಡ ಮನವೇ ನೀನು ಹರಿಯ ಚರಣವ. ಸತಿಯು ಸುತರು ಗತಿಯು ಎಂದು ಮತಿಯು ಕೆಟ್ಟು ತಿರುಗಬೇಡ. ಸತಿಯು ಸುತರು ಗತಿಯು ಎಂದು ಮತಿಯು ಕೆಟ್ಟು ತಿರುಗಬೇಡ. ಮತಿಯು ಕೆಟ್ಟು ಹೋದ ಮೇಲೆ, ಮತಿಯು ಕೆಟ್ಟು ಹೋದ ಮೇಲೆ ಸತಿಯು ಸುತರು ಬರುವರೇನೋ. ಮತಿಯು ಕೆಟ್ಟು ಹೋದ ಮೇಲೆ ಸತಿಯು ಸುತರು ಬರುವರೇನೋ. ಮರೆಯಬೇಡ ಮನವೇ ನೀನು ಹರಿಯ ಚರಣವ. ಅರುಣ ಕಿರಣ ಚರಣ ಶರಣ ಪಾತಕ ಪಾವನ, ಮರೆಯಬೇಡ ಮನವೇ ನೀನು ಹರಿಯ ಚರಣವ. ಯಾಗ ಯಜ್ಞ ಮಾಡಲೇಕೆ ಯೋಗಿಯತಿಯು ಆಗಲೇಕೆ, ಯಾಗ ಯಜ್ಞ ಮಾಡಲೇಕೆ ಯೋಗಿಯತಿಯು ಆಗಲೇಕೆ. ನಾಗಶಯನ ನಾರದ ವಂದ್ಯನ, ನಾಗಶಯನ ನಾರದ ವಂದ್ಯನ ಕೂಗಿ ಭಜನೆ ಮಾಡು ಬೇಗ. ಮರೆಯಬೇಡ ಮನವೇ ನೀನು ಹರಿಯ ಚರಣವ. ಮರೆಯಬೇಡ ಮನವೇ ನೀನು ಹರಿಯ ಚರಣವ. ಸಾಧು ಸಜ್ಜನ ಸಂಗವ ಮಾಡಿ ವೇದಶಾಸ್ತ್ರವನೋದು ನೀ. ಸಾಧು ಸಜ್ಜನ ಸಂಗವ ಮಾಡಿ ವೇದಶಾಸ್ತ್ರವನೋದು ನೀ. ಮೋದದಿಂದಲಿ ವೇದ ಗಮ್ಯನ, ಮೋದದಿಂದಲಿ ವೇದ ಗಮ್ಯನ ಪಾದ ಪಂಕಜ ಧ್ಯಾನಿಸೋ. ಮೋದದಿಂದಲಿ ವೇದ ಗಮ್ಯನ ಪಾದ ಪಂಕಜ ಧ್ಯಾನಿಸೋ. ಮರೆಯಬೇಡ ಮನವೇ ನೀನು ಹರಿಯ ಚರಣವ. ಹರಿಯ ಸ್ಮರಣೆ ಮಾತ್ರದಿಂದ ಘೋರ ದುರಿತವೆಲ್ಲ ನಾಶ. ಹರಿಯ ಸ್ಮರಣೆ ಮಾತ್ರದಿಂದ ಘೋರ ದುರಿತವೆಲ್ಲ ನಾಶ. ವರದ ಪುರಂದರ ವಿಠಲನನ್ನ. ಆ ಆ ಆ ಆ. ವರದ ಪುರಂದರ ವಿಠಲನನ್ನ ನಿರತ ಭಜನೆ ಮಾಡು ಬೇಗ. ವರದ ಪುರಂದರ ವಿಠಲನನ್ನ ನಿರತ ಭಜನೆ ಮಾಡು ಬೇಗ. ಮರೆಯಬೇಡ ಮನವೇ ನೀನು ಹರಿಯ ಚರಣವ. ಅರುಣ ಕಿರಣ ಚರಣ ಶರಣ ಪಾತಕ ಪಾವನ. ಮರೆಯಬೇಡ ಮನವೇ ನೀನು ಹರಿಯ ಚರಣವ. ಮರೆಯಬೇಡ ಮನವೇ ನೀನು ಹರಿಯ ಚರಣವ.